ಇಂತಹ ಸಮಸ್ಯೆ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ನಾವು ತಿಳ್ಕೊಳ್ಳೋದಂದ್ರೆ, ಒಂದು ಮಾನಸಿಕ ಒತ್ತಡಗಳು, ಮೆದುಳಿನ ನರಗಳಲ್ಲಿ ತೊಂದರೆಗಳುಂಟಾದಾಗಲೂ ಕೂಡ ಪ್ರೀ ಮೆಚ್ಯೂರ್ ಬೇಬೀಸ್ ಅಂತ ಕರೀತಾರೆ. ಅಂದರೆ ಇಷ್ಟೆಲ್ಲ ಸಮಸ್ಯೆಗಳಿಂದ ಬಂದಿರತಕ್ಕಂಥ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ನೋಡೋದಾದರೆ,
BP, sugar, ಮಲಮೂತ್ರ ವಿಸರ್ಜನೆ ಯಾವುದು ಕ್ಲಿಯರ್ ಆಗ್ತಾ ಇರಲಿಲ್ಲ.
ನನಗೆ ಶುಗರು, BP ಎಲ್ಲ ಇತ್ತು.
ಕೈ ನೋವು ಜಾಸ್ತಿ ಇತ್ತು.
ಕೂಡ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಇತ್ತು.
ನಮಗೆ ಬ್ಯಾಕ್ ಪೇನ್ ಜಾಸ್ತಿ ಇತ್ತು.
ಸುಮಾರು 10-15 ವರ್ಷದಿಂದ ಪೈಲ್ಸ್ ಇತ್ತು.
ಇದಕ್ಕಿದ್ದಂಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಿ ಕ್ರಿಯೇಟಿನ್ ಲೆವೆಲ್ ರೈಸ್ ಆಗಿಬಿಟ್ಟಿತ್ತು.
ಗ್ಯಾಸ್ಟ್ರಿಕ್ ಆಸಿಡ್ ರಿಫ್ಲಕ್ಸ್ ಅಂತ ಪ್ರಾಬ್ಲಮ್ ಇತ್ತು.
ಪಿತ್ತಕೋಶದಲ್ಲಿ ಕಲ್ಲಿನ ಪ್ರಾಬ್ಲಮ್ ಇತ್ತು. 80% ಕ್ಯೂರ್ ಆಗಿದೆ.
50% ಇಂಪ್ರೂವ್ ಆಗಿದೆ. 90% ಕಮ್ಮಿ ಆಗಿದೆ.
80% ಪಾಸ್ ಆಗಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ತೊದಲುವಿಕೆ, stammering ಅಂತ ಕರೀತಾರೆ ಅದಕ್ಕೆ ಕಾರಣಗಳನ್ನೇನು ಅಂತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ ಹಾಗೂ ಪರಿಹಾರವನ್ನು ಕೂಡ ನೋಡೋಣ. ಇಂತಹ ಸಮಸ್ಯೆ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ತಿಳ್ಕೊಳ್ಳೋದಂದರೆ, ಒಂದು ಮಾನಸಿಕ ಒತ್ತಡಗಳು, ಭಯ, ಆತಂಕ, ಖಿನ್ನತೆ, ಇಂಥವೆಲ್ಲ ಸಮಸ್ಯೆಗಳಿಂದ ಟೆನ್ಷನ್ಗೆ ಕೆಲವು ಜನರು ತೊದಲಿಸ್ತಾ ಇರ್ತಾರೆ. ಒಂದನೇ ಕಾರಣ ಆಯಿತು. ಇನ್ನು ಎರಡನೇ ಕಾರಣ, ಮೆದುಳಿನ ನರಗಳಲ್ಲಿ ತೊಂದರೆಗಳುಂಟಾದಾಗಲೂ ಕೂಡ ತೊದಲುವಿಕೆ ಬರ್ತದೆ. ಹಾಗೂ ಮೂರನೇ ಸಮಸ್ಯೆ ಏನಂತ ಹೇಳಿದ್ರೆ, ಥೈರಾಯ್ಡ್ ಗ್ರಂಥಿಯಲ್ಲಿ ಸಮಸ್ಯೆ ಆದರೆ, ಟಾನ್ಸಿಲಿನಲ್ಲಿ ಒಂದು ಸಮಸ್ಯೆಗಳು ಹೆಚ್ಚಾದರೆ, ಹಾಗೂ ಕೆಮ್ಮು, ಕಫ, ಕೋಲ್ಡು ಹೆಚ್ಚಾಗಿ ಅಲರ್ಜಿಗಳು, ಇಮ್ಯುನಿಟಿಯ ತೊಂದರೆಯಿಂದನೂ ಕೂಡ ತೊದಲುವಿಕೆ ಬರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಾಗೂ ನಾಲ್ಕನೇ ಕಾರಣ ಏನು ಅಂತ ಹೇಳಿದ್ರೆ, ಪ್ರೀ ಮೆಚ್ಯೂರ್ ಬೇಬೀಸ್ ಅಂತ ಕರೀತಾರೆ. ಅಂದರೆ 9 ತಿಂಗಳ ಮೇಲೆ ಹೆರಿಗೆ ಆಗಬೇಕು. ಕೆಲವರು 8 ತಿಂಗಳಿಗೆ, 7 ತಿಂಗಳಿಗೆ ಹೆರಿಗೆ ಆಗ್ತದೆ. ಅಂತಹ ಮಕ್ಕಳಲ್ಲೂ ಕೂಡ ತೊದಲ್ತಕ್ಕಂಥ ಸಮಸ್ಯೆಗಳು ಹೆಚ್ಚಾಗ್ತವೆ. ಮತ್ತೊಂದು ಕಾರಣ ಏನು ಅಂತ ಹೇಳಿದ್ರೆ, ಪೋಷಕ ಸತ್ವಗಳ ಕೊರತೆ, ಅದರಿಂದನೂ ಕೂಡ ಒಂದು ತೊದಲ್ತಕ್ಕಂಥ ಸಮಸ್ಯೆ ಹೆಚ್ಚಾಗಿ ನಾವು ಕಾಣ್ಬೋದು. ಇವೆಲ್ಲ ಮೇನ್ ರೀಸನ್ಗಳು. ಹೀಗೆ ಇಷ್ಟೆಲ್ಲ ಸಮಸ್ಯೆಗಳಿಂದ ಬಂದಿರತಕ್ಕಂಥ ಈ ಸಮಸ್ಯೆಗಳಿಗೆ ಪರಿಹಾರವನ್ನು ನಾವು ನೋಡೋದಾದರೆ, the best solution ಪ್ರಾಣಾಯಾಮ. ಪ್ರಾಣಾಯಾಮದಲ್ಲಿ ಉಜ್ಜಾಯಿ ಪ್ರಾಣಾಯಾಮ the best ನೋಡ್ರಿ. ಅದನ್ನು ಹೇಗೆ ಮಾಡೋದು ನೋಡೋಣ. ಅಂದರೆ ಗಂಟ್ಲಲ್ಲಿ ಶಬ್ದ ಮಾಡ್ತಾ ಮಾಡ್ತಾ ಉಸಿರು ತೆಗೆದುಕೊಂಡು ಉಸಿರನ್ನ ಒಳಗಡೆ ಲಾಕ್ ಮಾಡಿ ಗದ್ದವನ್ನು ಎದೆಗೆ ಲಾಕ್ ಮಾಡಬೇಕು. ಆಮೇಲೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಉಸಿರನ್ನ ಒಳಗಡೆ ಹೋಲ್ಡ್ ಮಾಡಿ ಗದ್ದವನ್ನು ಮೇಲೆತ್ತಿ ಎಡಗಡೆಯಿಂದ ಉಸಿರನ್ನ ಬಿಡೋದು. ಇದಕ್ಕೆ ಉಜ್ಜಾಯಿ ಪ್ರಾಣಾಯಾಮ ಅಂತ ಕರೀತಾರೆ. ಇದನ್ನೊಂದು 5 ನಿಮಿಷ ಮಾಡೋದು. ಆಮೇಲೆ ಗಂಟಲಿಗೆ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಮುದ್ರೆ ಶಂಖ ಮುದ್ರೆ. ಎಡಗೈಯ ಒಂದು ಹಸ್ತದಲ್ಲಿ ಬಲಗೈ ಹೆಬ್ಬೆರಳನ್ನು ಈ ರೀತಿ ಸೇರಿಸಿ ಈ ರೀತಿಯಾಗಿ ಮಾಡೋದು. ಈ ರೀತಿ ಈ ಶಂಖ ಮುದ್ರೆಯಲ್ಲಿ ಕಪಾಲಭಾತಿ ಪ್ರಾಣಾಯಾಮ ಒಂದು 10-15 ನಿಮಿಷ ಅಭ್ಯಾಸ ಮಾಡೋದು. ಇವೆಲ್ಲ ಪ್ರಾಣಾಯಾಮಗಳನ್ನ ಬೆಳಗ್ಗೆ ಖಾಲಿ ಹೊಟ್ಟೆಲೇ ಮಾಡಬೇಕು. ಇನ್ನು ಇದಾದ ಮೇಲೆ ಮತ್ತೊಂದು ಮುದ್ರೆ ಅಂತ ಹೇಳಿದ್ರೆ ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆಯಲ್ಲಿ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದು. 2 ಬಾರಿ ಶ್ವಾಸವನ್ನು ದೀರ್ಘವಾಗಿ ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ದೀರ್ಘವಾಗಿ ತೆಗೆದುಕೊಂಡಾಗ ಎಡಗಡೆ ಶ್ವಾಸವನ್ನು ಬಿಡಬೇಕು. ಎಡಗಡೆಯಿಂದ ಉಸಿರನ್ನು ತೆಗೆದುಕೊಳ್ಬೇಕು, ಆಮೇಲೆ ಬಲಗಡೆಯಿಂದ ಬಿಡಬೇಕು, ಬಲಗಡೆ ತೆಗೆದುಕೊಳ್ಬೇಕು, ಮತ್ತೆ ಎಡಗಡೆ ಬಿಡಬೇಕು. ಹೀಗೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು. ಇದಕ್ಕೆ ಅನುಲೋಮ ವಿಲೋಮ ಅಂತ ಕರೀತಾರೆ. ಇದು ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಬೇಕಂದರೆ ಕಪಾಲಭಾತಿ, ಉಜ್ಜಾಯಿ, ಅನುಲೋಮ ವಿಲೋಮ ಇದ್ರ ಬಗ್ಗೆ ಅರ್ಧ ಅರ್ಧ ಗಂಟೆ ವಿಡಿಯೋ ಮಾಡಿ ಹಾಕಿದ್ದೀವಿ. ಅದಕ್ಕಾಗಿ Vaidyasri Health Tips ಅಂತಕ್ಕಂಥ ಚಾನಲ್ನಲ್ಲಿ ನೀವು ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದರಲ್ಲಿ ವಿಡಿಯೋಗಳಿದ್ದಾವೆ ಯೋಗದ್ದು, ಅದಕ್ಕೆ ಸಂಬಂಧಪಟ್ಟಿರೋ ವಿಡಿಯೋಗಳನ್ನು ನೀವು ವಿಸ್ತಾರವಾಗಿರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕಾಗಿ ನೋಡ್ಬೋದು. ಇಲ್ಲಾಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರಾಣಾಯಾಮದ ಬಗ್ಗೆ ವಿಡಿಯೋಗಳ ಲಿಂಕನ್ನು ಕೊಟ್ಟಿರ್ತಾರೆ, ಅಲ್ಲೂ ಕೂಡ ತಾವು ನೋಡ್ಬೋದು. ಇದು ಒಂದಾಯಿತು. ಪ್ರಾಣಾಯಾಮದಿಂದ ಕಂಪ್ಲೀಟಾಗಿ ನಮ್ಮ ಪ್ರಾಣ ಶಕ್ತಿ ಕ್ರಿಯಾಶೀಲವಾಗುತ್ತೆ. ಮುಖ್ಯವಾಗಿ ಉದಾನ ಮತ್ತು ಪ್ರಾಣವಾಯುವಿನ ವಿಕಾರದಿಂದ ಈ ತೊದಲುವಿಕೆ ಸಮಸ್ಯೆ ಬರ್ತದೆ. ಉದಾನ ಮತ್ತು ಪ್ರಾಣವಾಯುವಿನ ವಿಕಾರ, ಆ ಒಂದು ಪ್ರಾಣ ಮತ್ತು ಉದಾನ ವಾಯುವಿನ ವಿಕಾರದಿಂದ ನಮ್ಮ ವಿಶುದ್ಧಿ ಚಕ್ರ ಅಂದರೆ ಕಂಠ ಕೇಂದ್ರಕ್ಕೆ ವಿಶುದ್ಧಿ ಚಕ್ರ ಅಂತ ಕರೀತಾರೆ, ಅಲ್ಲಿ ತೊಂದರೆಗಳು ಉಂಟಾಗ್ತದೆ. ಸಹಸ್ರಾರ ಚಕ್ರದಲ್ಲಿ, ಆಜ್ಞಾ ಚಕ್ರದಲ್ಲಿ ತೊಂದರೆಗಳು ಉಂಟಾಗ್ತದೆ. ಅದು ಇಂತಹ ತೊಂದರೆಗಳಿಗೆ ಮೂಲ ಕಾರಣ ಆಗ್ತದೆ. ಅದಕ್ಕೆ ಉದಾನ ಮತ್ತು ಪ್ರಾಣವಾಯುವನ್ನು ಸಮಾನಗೊಳಿಸೋದ್ರಿಂದ, ಅದನ್ನು ಕ್ರಿಯಾಶೀಲಗೊಳಿಸೋದ್ರಿಂದ ಇಂತಹ ಸಮಸ್ಯೆಗಳು ಬರಂಗಿಲ್ಲ. ಅದಕ್ಕಾಗಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದು. ಇನ್ನು ಇದಾದ ಮೇಲೆ ಮನೆಮದ್ದನ್ನು ನೀವು ಮಾಡಬಹುದು. The best ಮನೆಮದ್ದು, ಒಂದು ಎರಡು ಮನೆಮದ್ದನ್ನು ಹೇಳ್ತೇನೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಗುಲಗಂಜಿ ಎಲೆ, ನೆನಪಿರಲಿ, ಗುಲಗಂಜಿ ಬೀಜ ವಿಷ, ಅದರಿಂದ ಪ್ರಾಣನ ಹೋಗ್ತದೆ. ಗುಲಗಂಜಿ ಬೀಜ ತಿನ್ನಂಗಿಲ್ಲ, ಎಲೆ ತಿನ್ನಬೇಕು. ಎಲೆ, ಗುಲಗಂಜಿ ಬೀಜದ ಎಲೆ, ಆ ಎಲೆಯನ್ನು ಒಂದು 7-8 ಎಲೆಗಳನ್ನು ಬೆಳಗ್ಗೆ ಅದು ಅಗದಗ ತಿನ್ಬೇಕು. ಭಾಳ ಸ್ವೀಟಾಗಿರ್ತವೆ. ಅಂತ ಎಲೆಯನ್ನು ತಿಂದರೆ ಚಿಕ್ಕ ಮಕ್ಕಳಾದರೆ 2-3, ದೊಡ್ಡವರಾದರೆ ಒಂದು 7-8 ಎಲೆ ತಿನ್ಬೋದು. ಅದನ್ನು ತಿಂದ ತಕ್ಷಣ ಕಂಠ ಶುದ್ಧಿ ಆಗುತ್ತೆ. ಸಂಗೀತಗಾರರಿಗೆ ವರದಾನ, ಕಂಠ ಶುದ್ಧಿಯಾಗಿ ಕಂಠದ ಒಂದು ಶಕ್ತಿ ವೃದ್ಧಿ ಆಗುತ್ತೆ ಹಾಗೂ ತೊದಲುವಿಕೆ ಸಮಸ್ಯೆಯಿಂದ ಪರಿಹಾರ ಆಗ್ತದೆ. ಬೆಳಗ್ಗೆ ಎದ್ದು ತಿನ್ನೋದು. ಸಾಯಂಕಾಲ ಏನು ಮಾಡೋದು ಅಂದರೆ, ಬಜೆ ಬೇರಿರ್ತಲ್ಲ, ಬಜೆ ಬೇರು, ಅದನ್ನು ತುಪ್ಪದಲ್ಲಿ ಅದ್ದಿ ತುಪ್ಪದ ದೀಪದಲ್ಲಿ ಸುಡಬೇಕು. ಸುಟ್ಟಾಗ ಅದು ಬೂದಿ ಥರ ಕರ್ರಗಾಗುತ್ತೆ. ಅದನ್ನು ತೇಯಬೇಕು. ಸಾಣಿಕಲ್ಲಲ್ಲಿ ತೇಯ್ದು ಅದರಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ, ಅದನ್ನು ತೇಯ್ದ ಮೇಲೆ ಒಂದು ಚಿಟಿಕೆ ಆಗಷ್ಟು ಅದನ್ನು ಬೂದಿಯನ್ನು ಏನು ಮಾಡಬೇಕು, ಸಣ್ಣವರಿದ್ದರೆ ಸಣ್ಣ ಮಕ್ಕಳಿಗೆ ಒಂದು ಚಿಟಿಕೆ, ದೊಡ್ಡವರಿದ್ದರೆ ಒಂದು 3-4 ಚಿಟಿಕೆ ಆಗ್ಬೋದು. ಹಾಗೆ ಅದನ್ನು ಜೇನುತುಪ್ಪದ ಜೊತೆಗೆ ಒಂದು ಅರ್ಧ ಚಮಚ ಜೇನುತುಪ್ಪದ ಜೊತೆಗೆ ಬೆರೆಸಿ ನಾಲಿಗೆಯಲ್ಲಿ ನೆಕ್ಕಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಅದೇನಾಗುತ್ತೆ, ಕಂಠ ಕೇಂದ್ರದ ಶಕ್ತಿಯನ್ನು ಹೆಚ್ಚಿಸುತ್ತೆ. ವಚ ಅಂತ ಕರೀತಾರೆ ಅದಕ್ಕೆ. ಬಜೆ ಬೇರನ್ನು ಸಂಸ್ಕೃತದಲ್ಲಿ ವಚ ಅಂತ ಕರೀತಾರೆ. ವಚ ಅಂದರೆ ವಾಕ್ ಶುದ್ಧಿ. ವಚ ಅಂದರೆ ವಾಕ್ ಅಂದರೆ ಮಾತಾಡೋದು, ಮಾತನಾಡುವ ಶಕ್ತಿಯನ್ನು ಇದು ಶುದ್ಧಿಗೊಳಿಸುತ್ತೆ ಅಂತಕ್ಕಂಥ ವಿಚಾರದಲ್ಲಿ ಈ ಬೇರಿಗೆ ಹೆಸರೇ ವಚ ಅಂತ ಇದೆ. ವಚ ಅಂದರೆ ವಚಿಸುವುದು, ಮಾತನಾಡುವುದು. ಆ ಒಂದು ಮಾತನಾಡುವ ಶಕ್ತಿನ ಇದು ಕ್ರಿಯಾಶೀಲಗೊಳಿಸಬೇಕು ಅಂತ ಹೇಳಿದ್ರೆ ಕಂಠ ಕೇಂದ್ರಕ್ಕೆ ಇದು ಒಳ್ಳೆಯ ಒಂದು ಉತ್ತಮವಾಗಿರ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಸಾಯಂಕಾಲ ಈ ಮನೆ ಮದ್ದನ್ನು ಬಳಸ್ಬೋದು. ಪ್ರಾಣಾಯಾಮಗಳನ್ನು ಮಾಡಬೇಕು. ಮತ್ತು ನಾನು ಹೇಳಿದ್ನಲ್ಲ, ಭಯದಿಂದ ಬಂದಿರುತ್ತೆ, ಹಾರ್ಮೋನ್ ವ್ಯತ್ಯಾಸದಿಂದ, ಮೆದುಳಿನ ಒಂದು ತೊಂದರೆಗಳಿಂದ, ಅಂಥವೇನೋ ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳಿದ್ದಾಗ ಅದು ಇದರಲ್ಲಿ ಸರಿಯಾಯಿತು, ಓಕೆ. ಇಲ್ಲ ಅಂದರೆ ಅದಕ್ಕೆ ವಿಶೇಷವಾಗಿ ಚಿಕಿತ್ಸೆಗಳನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ಅಂತ ಪಂಚಕರ್ಮ ಚಿಕಿತ್ಸೆ ಆಗಿರ್ಬೋದು, ಬೇರೆ ಬೇರೆ ಆಯುರ್ವೇದ ಔಷಧಿಗಳನ್ನಾಗಿರ್ಬೋದು. ನಾವು ಹಲವಾರು ಜನರಿಗೆ ಇಂಥ ಸಮಸ್ಯೆ ಇರೋರಿಗೆ ಕೆಲವೊಂದಿಷ್ಟು ಚಿಕಿತ್ಸೆಗಳಿಂದ ನಾವು 100ರಲ್ಲಿ ಒಂದು 80% ಜನರಿಗೆ ಇಂಥ ಸಮಸ್ಯೆಯಿಂದ ಹೊರಗಡೆ ತಂದಿರುವ ಆ ಅನುಭವ ನಮಗಿದೆ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆ ಮತ್ತು ಔಷಧಿ ಚಿಕಿತ್ಸೆಗಳಿಂದ. ಮೊದಲು ಮನೆಮದ್ದನ್ನು ಮಾಡ್ಕೊಳ್ಳಿ, ಆಗದೇ ಇದ್ದ ಪಕ್ಷದಲ್ಲಿ ಆ ಚಿಕಿತ್ಸೆಗಳನ್ನು ಔಷಧಿಗಳನ್ನು ನೀವು ತೆಗೆದುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಮನೆಮದ್ದನ್ನು ಕನಿಷ್ಠ ಪಕ್ಷ 3ರಿಂದ 6 ತಿಂಗಳು ನೀವು ಮಾಡ್ಬೋದು. ಹಾಗೂ ಆತ್ಮೀಯರೇ, ಈ ಯೋಗವನ್ನು ನಿರಂತರವಾಗಿ ನೀವು ಮಾಡಲೇಬೇಕಾಗ್ತದೆ. ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಪ್ರೀತಿ ವಿಶ್ವಾಸದ ಅಗತ್ಯತೆ ಇದೆ. ಅದಕ್ಕೆ ಈ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ. ಇನ್ನಷ್ಟು ಒಳ್ಳೆಯ ವಿಚಾರಗಳನ್ನ ಕೊಡಲಿಕ್ಕೆ ಅದು ಸಹಕಾರ ಆಗ್ತದೆ. ಅದಕ್ಕೆ ತಮಗೆ ವಿನಂತಿ ಏನಂದರೆ ಈ ವಿಡಿಯೋಗಳನ್ನ ಹೆಚ್ಚಾಗಿ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ.